ನಾವು ಸನ್ಯಾಸಿ ಆಗ್ತೀನಿ ಅಂತಕ್ಕಂಥ ನನಗೆ ಯಾವ ಭಾವನೆಯೂ ಇರಲಿಲ್ಲ. ನನಗೆ ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಅಲ್ಲಿ ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಮಾತಾಜಿಯವರು ಕಾರ್ಯಕ್ರಮ ಮಾಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಅವರ ಕಾರ್ಯಕ್ರಮಕ್ಕೆ ನಾವು ಒಂದಿಷ್ಟು ಸೇವೆ ಮಾಡುವಂಥ ಪ್ರಸಂಗ. ಪರಮ ಪೂಜ್ಯ ಇಲ್ಲಿದ್ದಾರೆ ನಮ್ಮ ಸಂಗನಬಸವ ಸ್ವಾಮೀಜಿಯವರು, ಅವರು ನಾವು ಅಷ್ಟೇ ಹತ್ರನೇ ಮಲಗ್ತಿದ್ವಿ. ಅವರು ಹೇಳ್ತಾ ಹೇಳ್ತಾ, ಏ ಸಿದ್ದೇಶ್ವರ ಸ್ವಾಮೀಜಿಯವರು ಅಂತವ್ರು ಬಿಜಾಪುರದಾಗ ಅದಾರೆ, ಅವರು ಕಾವಿ ಹಾಕೊಂಡಿಲ್ಲ, ಯಾವ ಪೀಠಾಧಿಕಾರಿಗಳು ಅಲ್ಲ, ಕಿರೀಟ ಹಾಕಣಲ್ಲ, ಕಾಲಿಗೆ ದೊಡ್ಡ ದೊಡ್ಡ ಆವುಗೆಗಳನ್ನು ಹಾಕಲ್ಲ, ಆದರೆ ಬಿಳಿ ಬಟ್ಟೆ ತೊಟ್ಕೊಂಡು ನೆಲದ ಮೇಲೆ ಕೂಡ್ತಾರೆ, ಒಂದು ಜೋಳದ ರೊಟ್ಟಿ ತಿಂತಾರೆ, ಆದರೆ ಅವರ ದರ್ಶನ ತಗೊಳಕ್ಕೆ ಸಾವಿರ ಸಾವಿರ ಜನ ಸಾಲುಗಟ್ಟಿ ನಿಂತಿರ್ತಾರೆ, ಲಕ್ಷ ಲಕ್ಷ ಜನ ಅವರ ಮಾತುಗಳನ್ನ ಕೇಳಲಿಕ್ಕೆ ಮಂತ್ರ ಮುಗ್ಧರಾಗಿ ಕೂತಿರ್ತಾರೆ ಅಂತಕ್ಕಂಥ ಮಾತು ಹೇಳಿದ್ರು. ನಾನು ಸ್ವಾಮೀಜಿಗಳು ನೋಡಿದ್ದೆ, ಆದ್ರೆ ಇಂಥ ಬಿಳಿ ಬಟ್ಟೆ ಹಾಕೊಂಡು ಇಷ್ಟು ಲಕ್ಷಾಂತರ ಜನರ ಮೇಲೆ ಪ್ರಭಾವವನ್ನು ಬೀರುವಂಥ ವ್ಯಕ್ತಿತ್ವದ ಆ ಮಂಗಳ ಮೂರ್ತಿಯನ್ನ ನಾನು ನೋಡಿರ್ಲಿಲ್ಲ. ಏನೇ ಆಗಲಿ ನಾನು ತೀರ್ಮಾನ ಮಾಡಿದೆ. ಲಿಂಗಾನಂದ ಸ್ವಾಮೀಜಿಯವರು ಬೆಂಗಳೂರಲ್ಲಿ ಆಶ್ರಮದಲ್ಲಿದ್ದೆ, ವಿಜಯನಗರದಲ್ಲಿ ಅವರ ಪ್ರವಚನ ನಡೆದಿತ್ತು, ನಾನು ಅವ್ರ ಜೊತೆಯಲ್ಲಿದ್ದೆ. ಆವಾಗ ಏನೇ ಆಗಲಿ ಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ನೋಡಬೇಕು. ನಾನು ಬಿಜಾಪುರ ಎಂದೂ ನೋಡಿಲ್ಲ. ಅಪ್ಪಗಳ ಹತ್ರ ಬಂದೆ, ಲಿಂಗಾನಂದ ಅಪ್ಪಗಳ ಹತ್ರ. ನನಗೆ ನಿಜ ಹೇಳಕ್ಕೆ ಧೈರ್ಯ ಸಾಲಿಲ್ಲ. ಇನ್ನ ಆಗತಾನೆ 23 ವರ್ಷದ ಬಿಳಿ ಬಟ್ಟೆ ಹಾಕೊಂಡಿದ್ದಂಥ ಒಬ್ಬ ಸಾಧಕ, ನನಗೆ ಧೈರ್ಯ ಬರಲಿಲ್ಲ. ಹೇಳಿದೆ, ಅಪ್ಪಾಜಿಯವರೇ, ನಾನು ನಮ್ಮ ರಿಲೇಷನ್ಸಲ್ಲಿ ಯಾವುದೋ ಒಂದು ಮದುವೆ ಐತೆ, ಹೋಗಿ ಬರಬೇಕು, ಒಂದು 100 ರೂಪಾಯಿ ಬೇಕು ನನಗೆ, ಒಂದು 100 ರೂಪಾಯಿ ಬಸ್ ಚಾರ್ಜ್ ಬೇಕು ಅಂತ ಕೇಳ್ಕೊಂಡೆ. ನಾವು ಯಾವ್ದು ಎಲ್ಲೇ ಸೇವೆ ಮಾಡಿದ್ರು ಕೂಡ ಯಾವ ಪಗಾರ ಮತ್ತೊಂದು ಏನು ತಗೊಂತಿರಲಿಲ್ಲ. ಸಾಧಕರು ಅಂದ್ರೆ ಡೆಡಿಕೇಟೆಡ್. ಹಾಗಾಗಿ ಒಂದು 100 ರೂಪಾಯಿ ಕೊಡಿಸಿ ನನಗೆ ಅಂತ ಕೇಳ್ಕೊಂಡೆ. ಆವಾಗ 100 ರೂಪಾಯಿ ಕೊಟ್ಟು ಬೇಗ ಬರ್ಬೇಕಪ್ಪ ನೀನು ಅಂತ ಹೇಳಿದರು. ಆಯ್ತು ಬುದ್ಧಿ ಬರ್ತೀನಿ ಅಂತ ಹೇಳಿ ಒಂದು ಟ್ರಂಕು, ಯಾರೋ ಒಬ್ಬರು ಸಾಧಕಿ, ಅವರು ಪೂಜ್ಯ ಮಾತಾಜಿಯವರು ಒಂದು ಟ್ರಂಕ್ ಕೊಟ್ಟಿದ್ರು. ನಂದು ಅಂತ ಏನೂ ಇರಲಿಲ್ಲ, ಒಂದು ಹಳೆ ಟ್ರಂಕು, ಅದರಲ್ಲಿ 2 ಸೆಟ್ ಬಟ್ಟೆ ಹಾಕ್ಕೊಂಡು ನನಗೆ ಬಿಜಾಪುರ ನೋಡಿಲ್ಲ. ಬೆಂಗಳೂರಿಂದ ಟ್ರೈನ್ ಹತ್ತಿ 64 ರೂಪಾಯಿ ಚಾರ್ಜು, ಟ್ರೈನ್ ಚಾರ್ಜು ಅವತ್ತು 89ನೇ ಇಸ್ವಿಯಲ್ಲಿ 64 ರೂಪಾಯಿ ಚಾರ್ಜು. ಅದನ್ನು ಟಿಕೆಟ್ ತಗೊಂಡು ಬಿಜಾಪುರಕ್ಕೆ ಬಂದು ಇಳಿದು, ಇನ್ನು ಇದೆಲ್ಲ ಏನು ಆದರ್ಶ ನಗರದಲ್ಲಿ ಒಂದೂ ಮನೆಯಲ್ಲಿ ಯಾರೂ ವಾಸ ಇರಲಿಲ್ಲ. ಎಲ್ಲ ಕಟ್ಟಿ ಕಟ್ಟಿ ಎಲ್ಲ ಕಲ್ಲು ಪಲ್ಲು ಎಲ್ಲ ಹಂಗೆ ಬಿದ್ದಿತ್ತು, ಎಲ್ಲ ಕಸ ಪಸ ಹಳ್ಳಿತ್ತು. ಇನ್ನು ಆಗದಾನೆ ಕಟ್ಟಿಬಿಟ್ಟಿದ್ರು, ವಾಸ ಇರಲಿಲ್ಲ. ಹಂಗೆ ನಡ್ಕೋತ ಸಂಜೆ 6 ಗಂಟೆಗೆ ಬಂದೆ. ಅಪ್ಪಾಜಿ ಅವರು ಇಲ್ಲಿ ನಮ್ಮ ನಂದೀಶ್ವರ ಸ್ವಾಮೀಜಿ ಅವರು ಪ್ರಸಾದ ಮಾಡಿ ಅಡ್ಡಾಡ್ತಾ ಇದ್ರು. ಯಾರು ಎಲ್ಲಿಂದ ಬಂದ್ರಿ ಅಂತ ಕೇಳಿರು. ನಾನು ತುಮಕೂರಿನಿಂದ ಬೆಂಗಳೂರಿಂದ ಬಂದಿದ್ರಪ್ಪ ಹಿಂಗೆ ಹಿಂಗೆ ಅಂತ ಹೇಳಿದೆ. ತತ್ಕ್ಷಣ ವ್ಯವಸ್ಥೆ ಮಾಡಿಸಿರು. ಅವರು ನೀನು ಯಾರು ಎತ್ತ ಏನು ಮತ್ತೊಂದು ಕೇಳಲಿಲ್ಲ. ಅವ್ರಿಗೆ ಒಂದು ನಮಸ್ಕಾರ ಮಾಡಿದೆ. ಅವ್ರಿಗೆ ಒಂದೇ ನಮಸ್ಕಾರ ಮಾಡಿದ್ದು ಅರವಿಂದರ ಜೀವನದಲ್ಲಿ ಬರ್ತದೆ. ಮಾತಾಜಿಯವರು ಫ್ರಾನ್ಸ್ನಿಂದ ಬಂದಾಗ ಆ ಹಡಗಿನಲ್ಲಿ ಬರಬೇಕಾದ್ರೆ ಇನ್ನ ಪಾಂಡಿಚೇರಿ ಸಮೀಪಿಸ್ತಿದ್ದಂಗೆ ಏನೋ ಒಂದು ರೀತಿಯ ಅದ್ಭುತವಾಗಿರ್ತಕ್ಕಂಥ ಮಹಾನ್ ಶಕ್ತಿ ಆ ಮದರ್ನ ಬಂದು ತುಂಬ್ಕೊಂಡಂಗೆ ಆಯ್ತಂತೆ. ಅದನ್ನ ನಾವು ಇಂಟೆಗ್ರಲ್ ಯೋಗದಲ್ಲಿ ಓದ್ಬೋದು. The integral ಯೋಗ ಅಂತ ಏನು ಅರವಿಂದ್ರ ಬರೆದಿದ್ದಾರೆ, ಪೂರ್ಣ ಯೋಗ, ಅದರಲ್ಲಿ ಓದ್ಬೋದು. ನಾನು ಹೋಗಿ ನಮಸ್ಕಾರ ಮಾಡಿದ ಕೂಡಲೇ ನಿಜವಾಗಿಯೂ ಎಲ್ಲ ಸಂತರ ಸಮ್ಮುಖದಲ್ಲಿ ಹೇಳ್ತೀನಿ, ನನ್ನ ಬದುಕಿನಲ್ಲಿ ಎಂದೂ ಆಗಿರಲಿಲ್ಲ ಅಂತ ಆನಂದ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಆನಂದ ಆಯಿತು. ಏನೋ ನನ್ನ ಜೀವನವೇ ಉದ್ಧಾರ ಆದಂಥ ಒಂದು ಧನ್ಯತೆಯ ಭಾವ ನನ್ನ ಬದುಕಿನಲ್ಲಿ ಬಂತು. ಒಂದ್ ದಿವಸ ಹುನಗುಂದಲ್ಲಿ ಅಪ್ಪಗಳದ್ದು ಪ್ರವಚನ ನಡೆದಿತ್ತು. ನಾವು ಅವರು ಇಬ್ಬರೇ ಹುನಗುಂದ ಇದು ಬೆಳಗಿನ ಜಾವ 4:30ಗೆ ಎದ್ದು ಎಲ್ಲ ನಾವು ಫ್ರೆಶ್ ಅಪ್ ಆಗಿ ನಾವು ಹೋಗ್ತಾ ಇದ್ವಿ. ಹುನಗುಂದ ದಾಟಿತ್ತು, ಹುನಗುಂದ ಸಿಟಿ ಬಿಟ್ಟು ಇನ್ನೇನು ಹೊರಗೆ ಹೋಗ್ಬೇಕು, ಏನು ಮೋಡ ಇರಲಿಲ್ಲ, ಮಳೆ ಇರಲಿಲ್ಲ. ಆಗಲೇ ಮೋಡ ಬಂದ್ಬಿಡ್ತು, ಮೋಡ ಒಂಥರ ನಸುಕಿನ ಮೋಡ. ನಾವು ಅವರಿಬ್ಬರೇ ಇದ್ದೀವಿ. ಮಳೆ ಸಣ್ಣಗೆ ಜಿನ್ಗಕ್ಕೆ ಶುರು ಮಾಡ್ತು. ನಾನು ಅಪ್ಪಾಜಿಯವರೇ ಇದನ್ನ ಛತ್ರಿ ತರ್ಲಿಲ್ವಲ್ಲ, ಛತ್ರಿ ತರ್ಲಿಲ್ವಲ್ಲ ಅಪ್ಪಾಜಿಯವರೇ, ಮಳೆ ಶುರುವಾಯ್ತು ಅಂತ. ರೀ ಬಸವಪ್ರಭು ಅವರೇ, ಅದನ್ನ ಯಾಕೆ ಮಳೆಯ ನೀರು ಅಂತ ತಿಳ್ಕಂತೀರಾ? ಭಗವಂತ ಈಗ ತಾನೇ ಪೂಜೆ ಮಾಡಿ ಅವನ ತೀರ್ಥವನ್ನ ಮ್ಯಾಲಿಂದ ಸುರ್ಸಕತ್ತೇನೆ ಅಂತ ತಿಳ್ಕೊಳ್ಳಿ, ನೋಡಿ ಎಂತ ಆನಂದ ಆಗ್ತದೆ ಅಂತ ಹೇಳಿದ್ರು. ನಿಜವಾಗಿ ಸುತ್ತೂರು ಅಪ್ಪಾಜಿ ಅವ್ರ ಸಾನ್ನಿಧ್ಯದಲ್ಲಿ ಹೇಳ್ತಾ ಇದ್ದೀನಿ, ಇದು ಅವತ್ತಿನಿಂದ ಇವತ್ತಿನವರೆಗೆ ಎಂತ ಮಳೆ ಬಂದ್ರೂ ಕೂಡ ನಾನು ಓಡೋಗೋದಿಲ್ಲ, ಕೊಡೆ ಹಿಡ್ಕೊಳ್ಳೋದಿಲ್ಲ, ನೆನ್ಕಂಡೇ ಹೋಗ್ತೀನಿ. ಯಾಕಂದ್ರೆ ಗುರುಗಳ ಆದೇಶ ಆಗಿಲ್ಲ, ತೀರ್ಥ ಸುರಿತೈತೆ ನನ್ನ ಮೇಲೆ ಅಂತ ತಿಳ್ಕೊಂತೀನಿ. ಹೀಗೆ ಸಿದ್ದೇಶ್ವರ ಅಪ್ಪಾಜಿಯವರ ಬದುಕನ್ನ ನಾವು ಯಾವ್ಯಾವುದೋ ಉಪನಿಷತ್ತುಗಳು, ಯಾವ್ದೋ ದಾಸರ ಪದಗಳು, ಎಲ್ಲೆಲ್ಲೋ ಭಗವದ್ಗೀತೆ, ಪ್ರಸ್ಥಾನತ್ರಯಗಳು, ಷಟ್ಶಾಸ್ತ್ರಗಳು, 18 ಪುರಾಣಗಳು, 24 ಆಗಮಗಳು, ಏನೆಲ್ಲ ನಮ್ಗೆ ಓದಕ್ ಸಿಕ್ಬೋದು. ಆದ್ರೆ ಪರಮ ಪೂಜ್ಯ ಬುದ್ಧಿಜಿ ಅಪ್ಪಾಜಿ ಅವರು ಕೊಟ್ಟಿರ್ತಕ್ಕಂಥ ಒಂದೊಂದು ಆದೇಶ ಇಡೀ ನಮ್ಮ ಬದುಕನ್ನೇ ಬಂಗಾರ ಮಾಡಿಬಿಡ್ತದೆ, ನಮ್ಮನ್ನ ಸಂತರು ಮಾಡ್ತದೆ, ಯೋಗಿಗಳನ್ನ ಮಾಡಿದೆ. ನಾವಿಲ್ಲಿದ್ದಿರೋರಷ್ಟೇ ಅಲ್ಲ, ಅವರ ಶಿಷ್ಯರು ಕೋಟಿ ಕೋಟಿ ಜನರ ಮೇಲೆ ಅವರ ವ್ಯಕ್ತಿತ್ವದ ಪ್ರಭಾವ, ಅವರ ಜ್ಞಾನದ ಪ್ರಭಾವ ಆಗಿದೆ. ಏನೋ ಕಾರಣದಿಂದ ಬರಕ್ಕಾಗಿಲ್ಲ ಅಷ್ಟೇ. ಹಾಗಾಗಿ ಅವ್ರು ಹೇಳ್ತಾ ಇದ್ರು, ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ಅವ್ರು ಬದುಕಬೇಕಾದ್ರೆ ನಾವು ಹೆಂಗ್ ಬದುಕಬೇಕು ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇದ್ರು, ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಏನ್ ಬಸವಣ್ಣವ್ರು ಹೇಳಿದ್ರೆ, ನಾವು ಎಲ್ಲರಿಗೂ ನಾವು ಬಾಗಬೇಕು, ತಲೆ ಬಾಗಿಸ್ಬೇಕು, ಮುಗಿದ ಕೈಯಾಗಿ ನೀವೇ ದೊಡ್ಡವರಪ್ಪ, ನೀವೇ ದೊಡ್ಡವರಪ್ಪ, ನೀವೇ ದೊಡ್ಡವರಪ್ಪ, ನೀವು ದೊಡ್ಡವರಾಗ್ರಪ್ಪ, ನಾನು ಒಬ್ಬನೇ ಸಣ್ಣವ ಅಂತ ಬದುಕಿರೆ ಎಲ್ಲರೂ ನಮ್ಮನ್ನ ಪ್ರೀತಿ ಮಾಡ್ತಾರೆ ಅಂತ ಹೇಳಿದ್ರು. ಅದನ್ನ ಅವರ ಜೀವನದಲ್ಲಿ ಮೂಜಗಮ್ಮವರು 3000 ಮಠದ ಗಂಗಾಧರ ಸ್ವಾಮೀಜಿಯವರು ಇಲ್ಲಿ ಬರ್ತಾ ಇದ್ರು. ನಾವು ಇನ್ನ ಸಾಧಕರವಾಗ ಇಲ್ಲಿ ಅಧ್ಯಯನ ಮಾಡ್ತಾ ಇದ್ವಿ. ಇದೇ ಗುರುದೇವ ಮಂದಿರದಲ್ಲಿ ಕಾಟ್ ಹಾಕಿ ಅವ್ರನ್ನ ಮ್ಯಾಲ್ ಕುಂಡ್ರಿಸೋರು. ಸಿದ್ದೇಶ್ವರಪ್ಪಾಜಿಯವರು ವಿಶ್ವಸಂತರು, ಜ್ಞಾನಿಗಳು ಅಂತ ಎಲ್ಲ ಹೊಗಳ್ತಾ ಇದ್ದೀವಲ್ಲ, ಅವರು ಸಿದ್ದೇಶ್ವರಪ್ಪಾಜಿಯವರು ಅವ್ರನ್ನ ಕಾಟ್ ಮೇಲೆ ಕುಂಡ್ರಿಸಿ ಇವ್ರು ನಮ್ಮ ಜೊತೆ ಕೆಳಗಡೆ ಕಾರ್ಪೆಟ್ ಮೇಲೆ ಕೂತ್ಕೊಂತ ಇದ್ರು. ಇದಕ್ಕಿಂತ ಬೇಕಾ ಅವರ ಬದುಕಿನಲ್ಲಿ? ಈ ರೀತಿಯಲ್ಲಿ ಅನೇಕ ವಿಚಾರಗಳು ಅವರಲ್ಲಿ ಇದೆ. ನಾನು ಲಿಂಗಾನಂದ ಸ್ವಾಮೀಜಿಯವರ ಹತ್ರ ಸಿಂಧನೂರಿಂದ ಬಂದಿದ್ದೆ. ಬಂದು ಇಲ್ಲಿ ಬೆಳಿಗ್ಗೆ 5 ಗಂಟೆಗೆ 4:30ಗೆ ಎದ್ದು ಗಂಟೆ ಹೊಡೆಯೋರು. 5 ಗಂಟೆಗೆ ಹೋಗಿ ಪ್ರೇಯರ್ ಮುಗಿಸಿ ನಾವು ಬಂದ್ವಿ. ಬಂದ ಕೂಡ್ಲೇನೆ ನನಗೆ ಗೊತ್ತಿಲ್ಲ ಸಿದ್ದೇಶ್ವರ ಅಪ್ಪಾಜಿಯವರು ಹೇಗೆ ಏನು ಅಂತ. ಅವರೊಂದು ಮಳೆ ಬಂದದೆ ಅಂತ ಸ್ವೆಟರ್ ಕೊಡ್ಸಿದ್ರು, ಒಂದು ಟೊಪ್ಪಿ ಕೊಡ್ಸಿದ್ರು ಲಿಂಗಾನಂದ ಅಪ್ಪಗಳು. ನಾನು 5 ಗಂಟೆಗೆ ಎಲ್ಲರೂ ಸಾಧಕರು ಮೇಲಕ್ಕೆ ಹೋದ್ವಿ, ಆ ರೂಮಲ್ಲಿ ಇರ್ತಿದ್ರು ಮೇಲ್ಗಡೆ. ಅಲ್ಲಿ ಹೋದ್ವಿ. ಹೋದ ಕೂಡಲೇ ಅವರು ಎಲ್ಲ ಹೊರಗಡೆಗೆ ಹೋಗ್ಲಿಕ್ಕೆ ಶೂ ಹಾಕಂತ ಇದ್ರು. ಹಂಗೆ ಏನೇನೋ ಒಂದ್ ಸ್ವಲ್ಪ ಸಾಧಕರೆಲ್ಲ ಚರ್ಚೆ ಮಾಡ್ತಿದ್ರು. ಅದ್ ಹೆಂಗೋ ಮಾಡಿ ನನ್ನ ಮೇಲೆ ಕಣ್ಣು ಬಿತ್ತು. ನನ್ನ ಮೇಲೆ ಕಣ್ಣು ಬಿದ್ದ ಕೂಡಲೇ, ಏನ್ರಿ ನಿಮ್ಮನ್ನ ಯಾವಾಗ ಹೆಂಗೆ ಯುವಕರು ಅಂತ ಕರಿಬೇಕ್ರಿ, ಸ್ವೆಟರ್ ಹಾಕೊಂಡಿರಾ, ಮ್ಯಾಲ್ ಟೊಪ್ಪಿ ಹಾಕೊಂಡಿದ್ದೀರಾ, ಇನ್ನೂ ಏನೇನ್ ಹಾಕೊಂಬೇಕಂತ್ರಿ ಅಂತಂದ್ಬಿಟ್ಟು ನನಗೆ ಹಿಂಗೆ ಹೇಳಿರಲ್ಲಪ್ಪ. ನನಗೆ ಅನ್ನಿಸ್ತು, ಅಯ್ಯಯ್ಯೋ ಇದಾಯ್ತಲ್ಲ ಅಂತ. ಅವತ್ತೇ ಬೆಳಿಗ್ಗೆ ಇಲ್ಲಿ ಶಂಕರಪ್ಪ ಅಂತ ತೋಟದಲ್ಲಿ ಕೆಲಸ ಮಾಡ್ತಿದ್ದ, ಆ ಸ್ವೆಟರು ಮತ್ತು ಟೊಪ್ಪಿಯನ್ನ ಕೊಟ್ಬಿಟ್ಟೆ. ಇವತ್ತಿನವರೆಗಾಗಿಯೂ ಕೂಡ 35 ವರ್ಷದಿಂದ ಒಂದು ದಿವಸ ಸ್ವೆಟರ್ ಹಾಕಿಲ್ಲ, ಒಂದು ಟೊಪ್ಪಿಯನ್ನ ನಾನು ತಲೆ ಮೇಲೆ ಹಾಕಿಲ್ಲ. ಯಾಕೆ ಅಂತ ಕೇಳಿದ್ರೆ ಒಂದು ಮಾತು ಸಾಕು ನಮ್ಮನ್ನು ಉದ್ಧಾರ ಮಾಡ್ತಿತ್ತು ಅಂತ ಮಹಾನ್ ಭಾವರು ಸಿದ್ದೇಶ್ವರ ಅಪ್ಪಾಜಿಯವರು. ಈ ಬಸವಣ್ಣವ್ರು ಹೇಳಿದಂತೆ ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದುವಿನಯೇ ಸದಾಶಿವನ ಒಲುಮೆಯ್ಯ ಅಂತ ಏನ್ ಹೇಳ್ತಾರಲ್ಲ, ಆ ಮೃದು ವಚನವನ್ನ ನಾವು ನೋಡ್ಬೇಕು ಸಾಕಾರವಾಗಿ ಅಂತಂದ್ರೆ ನಮ್ಮ ಸದ್ಗುರುಗಳ, ನಮ್ಮ ಗುರೂಜಿಯವರ ಅವರ ವಾಣಿಯಲ್ಲಿತ್ತು. ಎಲ್ಲರನ್ನೂ ಪ್ರೀತಿಸ್ತಿದ್ರು, ಎಂಥವ್ರನ್ನೂ ಪ್ರೀತಿಸ್ತಿದ್ರು. ನಮ್ಮನ್ನ ಗುರುಗಳೇ ಅಂತಿದ್ರು. ನಾವು ಯಾವ ಗುರುಗಳ್ರಿ, ನಮ್ಮನ್ನ ಗುರುಗಳು ಅಂತಿದ್ರು. ಅದಕ್ಕಾಗಿ ನನ್ನ ಸಮಯದ ಅಭಾವ ಇರೋದ್ರಿಂದ.